ನಡೆದಿದೆ ಅಂತ ಅನ್ಸುತ್ತೆ ಅಂತ.
ಪ್ರಗತಿ ಮಾಡಿದವರ ವೀರಶೈವರು ಲಿಂಗಾಯತರು.
ಎಲ್ಲರನ್ನೂ
ಪ್ರಗತಿಗೆ ಮತ್ತೊಂದು ಹೆಸರು ವೀರಶೈವ ಲಿಂಗಾಯತರು.
ಮೂಲ ಬುನಾದಿ.
ನಿಮ್ಗೆ ಗೊತ್ತಿರಲಿ,
ಕರ್ನಾಟಕದ ಬೆಳವಣಿಗೆಗೆ ಲಿಂಗಾಯತರ ಕೊಡುಗೆ ಬಹಳ.
ಅದಕ್ಕೆ ಬುನಾದಿ ಹಾಕಿದವರು ವೀರಶೈವ.
ಕರ್ನಾಟಕದ ಕೊಡುಗೆ ಕರ್ನಾಟಕಕ್ಕೆ ಇಡೀ ಜಗತ್ತಿನ ಇದು ದೇಶದಲ್ಲಿ ಪ್ರೈವೇಟ್ ಶಿಕ್ಷಣ ವ್ಯವಸ್ಥೆ ಮತ್ತು ದಾಸೋಹದ ವ್ಯವಸ್ಥೆ ಕಲ್ಪನೆ ಕೊಟ್ಟವರು ನಾವು.
ನಮ್ಮ ಮಠಾಧೀಶರು ಮತ್ತು ಶಿಕ್ಷಣ ಸಂಸ್ಥೆ.
ಯಾವ ಪ್ರದೇಶದಾಗ ಇವತ್ತಿಗೂ ಇಲ್ಲ. ಈಗೆಲ್ಲ ಕಮರ್ಷಿಯಲ್ ಆಗಿ ಶಿಕ್ಷಣ ಸಂಸ್ಥೆಗಳು, ಮೆಸ್ಗಳು ಹೊಂಟಾವ. ಆದರೆ ದಾಸೋಹದ ಕಲ್ಪನೆ ಮತ್ತು ಶಿಕ್ಷಣದ ಕಲ್ಪನೆ ಎಲ್ಲರಿಗೂ, ಬಡವರಿಗೆ, ದೀನರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಎಲ್ಲರಿಗೂ ಶಿಕ್ಷಣ ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದವರು ನಾವು. ಎಂದ ನೂರು ನೂರು ವರ್ಷಕ್ಕಿಂತ ಹಿಂದೆ 120 ವರ್ಷಗಳಾದವು ಈಗ ಹೆಚ್ಚು ಕಡಿಮೆ ಹತ್ತತ್ರ ಅಲ್ವಾ?
ನಮ್ಮ ಸಂಸ್ಥೆ ಮೊದಲನೇ ಸಂಸ್ಥೆ.
ನಮ್ಮದು ಮೊದಲನೇ ಸಂಸ್ಥೆ 1906.
6.
ಆಮೇಲೆ ಬಿಜಾಪುರ, ಬಳ್ಳಾರಿ, KLE ಇತ್ತು, ಮತ್ತು ದಾವಣಗೆರೆ, ಮೈಸೂರು, ಗುಲ್ಬರ್ಗ,
ಸಿದ್ಧಗಂಗಾ.
ಸಿದ್ಧಗಂಗಾ. ಒಂದು ಸಣ್ಣ ಮಠಾಧೀಶರ ಇರ್ತಾರಂದ್ರೆ ಒಂದು ಕನಿಷ್ಠ ಒಂದು ಕನ್ನಡ ಶಾಲೆ, ಒಂದು ಹೈಸ್ಕೂಲರ ಮಾಡಿರ್ತಾರೆ ಅಲ್ವಾ? ಅಲ್ಲಿ ಒಂದು ಬೋರ್ಡಿಂಗ್ ಇರ್ತದೆ. ಪ್ರಗತಿ ಅಲ್ಲಿಂದನೇ ಪ್ರಾರಂಭ ಆಗಿರೋದು. ಪ್ರಗತಿಗೆ ಮೊದಲನೇ ಹೆಸರು ನಾವು. ಇಲ್ಲೇ ಅಕ್ಕನ ಬಳಗ ಮಹಿಳೆಯರಿಗೆ, ಈಗೆಲ್ಲ ಮಹಿಳಾ ಇದ್ರ ಬಗ್ಗೆ ಬಹಳ ಮಾತಾಡ್ತಾರೆ. ಅಕ್ಕನ ಬಳಗ ಎಷ್ಟು ವರ್ಷ ಆತು ನಮ್ಮದು?
80.
80 ವರ್ಷ, 100 ಹತ್ತತ್ರ 100 ವರ್ಷ ಆಗತ್ತೆ ಬಂತು,
100 ವರ್ಷ ಆಗುತ್ತೆ.
38ನೇ ಇಸ್ವಿ.
38.
38.
86 ವರ್ಷ.
ಹೀಗಾಗಿ
ಸರ್, ಈ ಮಹಾಸಭಾ ಆಡಳಿತ ಮಂಡಳಿ ಈ ಎಲ್ಲ ಒಳಪಂಗ
ಎಲ್ಲರೂ ಒಳಪಂಗಡ ಈ ಸರ್ಕಾರದ ಏನು ಸವಲತ್ತುಗಳನ್ನ ನಾವು ತಗೊಳ್ಳುವಷ್ಟರ ಮಟ್ಟಿಗೆ ಅದನ್ನು ಉಪಯೋಗ ಮಾಡ್ಕೋಬೇಕು. ಆದರೆ ವೀರಶೈವ ಲಿಂಗಾಯತರು ಅನ್ನುವಂಥದ್ದನ್ನು ಬರೆಸ್ಕೊಂಡು ನಮ್ಮ ಸಂಖ್ಯೆ ರಾಜ್ಯದಲ್ಲಿ ಹೆಚ್ಚಿಗೆ ತೋರಿಸ್ಬೇಕು ಅಂಥೇಳಿ ನಾನು ಮನವಿ ಮಾಡ್ತೇನೆ.
ಅಂದ್ರೆ ಈಗ ಈ ಗಣತಿ ಮರು ಆಗ್ಬೇಕಂತ ಸರ್.
ಹೌದು, ಮನೆ ಮನೆಗೆ ಗಣತಿ ಆಗಬೇಕು. ಮತ್ತು ಒಕ್ಕಲಿಗರು ಅದನ್ನೇ ಹೇಳ್ಯಾರಲ್ಲ, ನಾವು ಅದನ್ನೇ ಹೇಳ್ತೀವಿ. ಮೊನ್ನೆ ನಮ್ಮ ಅಧ್ಯಕ್ಷರು ಅದನ್ನೇ ಹೇಳ್ಯಾರಲ್ಲ, ಎಲ್ಲ ಮಂತ್ರಿಗಳು, ಶಾಸಕರು ಒಟ್ಟರು ಹೋಗಿ ಹೇಳ್ಯಾರಲ್ಲ.
ಗಣತಿಗೆ ವಿರೋಧ ಇಲ್ಲ, ವೈಜ್ಞಾನಿಕವಾಗಿ ಆಗ್ಬೇಕು.
ಹಾಂ, ವೈಜ್ಞಾನಿಕವಾಗಿ ಆಗಬೇಕು. ಯಾರ್ಯಾರ ಸಂಖ್ಯೆ ಎಷ್ಟದ ಆ ಪ್ರಕಾರ ಆಗಬೇಕು.
ಮೊನ್ನೆ 60 ಮಂದಿ, 61 ಮಂದಿ ಹೋಗ್ಯಾರ.
60 ಜನ ಪಕ್ಷಭೇದ ಮರೆತು ಎಲ್ಲ ಶಾಸಕರು ಎಲ್ಲರೂ ಹೋಗ್ಯಾರ, ಮಂತ್ರಿಗಳಿದ್ದವರು ಹೋಗ್ಯಾರ, ಹೋಗಿ ಹೇಳಿ ಬಂದಾರ.